ಮೇಡಮ್, ಏನ್ ಅನ್ನಿಸ್ತು ಅವರೆಕಾಳು? ಅವರೆಕಾಳು ಮೇಳ
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಎಲ್ಲ ಇಷ್ಟ ಆಯ್ತಾ? ಏನೇನು ತಗೊಂಡ್ರಿ ಇಲ್ಲಿ?
ಆ, ನಾವು ಹೋಳಿಗೆ ತಗೊಂಡ್ವಿ.
ಅವರೆಕಾಳು ಹೋಳಿಗೆ,
ಅವರೆಕಾಳು ಹೋಳಿಗೆ, ಅಕ್ಕಿ ರೊಟ್ಟಿ, ಕೋಡ್ಬಳೆ,
ಅಕ್ಕಿ ರೊಟ್ಟಿ, ಕೋಡ್ಬಳೆ, ಮೊಸರು ಕೋಡ್ಬಳೆ, ಅವರೆಕಾಳು ಮೊಸರು ಕೋಡ್ಬಳೆ.
ಮೊಸರು ಕೋಡ್ಬಳೆ, ಆಮೇಲೆ ಇದು ice cream.
ಹಾಂ,
Hmm ice cream,
Ice cream ತಗೊಂಡ್ವಿ,
ice cream ಚೆನ್ನಾಗಿತ್ತಾ?
jalebi.
ಚೆನ್ನಾಗಿದೆ.
ಓ ಸೂಪರ್.
ಜಿಲೇಬಿ.
ಎಲ್ಲಿಂದ ಬಂದಿರೋದು?
ನಾವು ಮಾರತಲ್ಲಿ.
ಅಲ್ಲಿಂದ ಅಷ್ಟು ದೂರದಿಂದ ಬಂದಿದ್ದೀರಾ? ಪ್ರತಿ ವರ್ಷ ಬರ್ತೀರಾ?
ನಾವ್ ಇದೇ ಊರವ್ರೆ, ಇಲ್ಲಿ ಇದೇ ಏರಿಯಾ.
ಇಲ್ಲ, ಇದೆ.
ಹಾಂ,
ಈಗ ಒಂದು ಹತ್ತು ವರ್ಷದಿಂದ ಅಲ್ಲಿ.
ಹೌದಾ? ಇಷ್ಟ ಆಯ್ತಾ ಇದು ಅವರೇ ಮೇಳ?
ತುಂಬಾ ಇಷ್ಟ.
Okay, thank you sir. ಇದೆಲ್ಲ ಅವರೆಕಾಳಲ್ಲೇ ಮಾಡಿರೋದಾ ಇದೆಲ್ಲ?
ನಿಮ್ಗೇನ್ ಬೇಕು ಮಾಡ್ಕೋತಾರೆ.
ನಾನು ಮಾಡ್ಕೊತಾ ಇದ್ದೀನಿ. ಅಲ್ಲಿ ಇಡಿ ಸರ್, ಒಳ್ಳೆ ತಗೊಳ್ತಾರೆ ಎಲ್ಲ.
ಬರ್ತೀವಿ, ಎಲ್ಲಿ ಹೇಳಿ ಮೇಡಮ್?
ಮೇಡಮ್ ಟೇಸ್ಟ್ ನೋಡಿ ಮೇಡಮ್, ಪೀನಟ್ಸ್ ಬೇರೆ ಥರ ಇದೆ ನೋಡಿ.
ನಿಮ್ಮ ಬ್ರ್ಯಾಂಡ್ ಬಗ್ಗೆ ಹೇಳಿ ಮೇಡಮ್.
ಮೇಡಮ್, ಇದು ಎಸ್ ಎಸ್ ವಿ ಫುಡ್ಸ್ ಅಂತ. ನಾವು ಕೋಟೆಡ್ ಪೀನಟ್ಸ್ ಮ್ಯಾನುಫ್ಯಾಕ್ಚರರು. ಗೋಧಿ ಹಿಟ್ಟು ತೆಂಗಿನ ಹಾಲಲ್ಲಿ ಕೋಟಿಂಗ್ ಮಾಡ್ತೀವಿ ನಾವು ಕಡಲೆ ಬೀಜನ. ಆರು ಫ್ಲೇವರ್ ಮಾಡಿದೀವಿ ಮೇಡಮ್.
ಹ್ಞೂ
ಕೊಟ್ಟಿದ್ದು ಸ್ಯಾಂಪಲ್ ಕೊಡ್ತಾ ಇದ್ದೀವಿ. ಸ್ವೀಟ್ ಅಂಡ್ ಸಾಲ್ಟ್, ಖಾರ ಇದೆ, ಆನಿಯನ್ ಇದೆ, ಟೊಮ್ಯಾಟೊ ಇದೆ, ಇಂಜೀರಾ ಇದೆ, ಚಾಟ್, ಚಟ್ಪಟ ಚಾಟ್ ಇದೆ, ಆನಿಯನ್ ಇದೆ ಮೇಡಮ್.
ಹ್ಞೂ ಓಕೆ, ಎಷ್ಟು ದಿನ ಇರುತ್ತೆ ಮೇಡಮ್ ಅಂಗಡಿ ಇನ್ನು?
ಇದು ಈ ಸಂಡೇ ಲಾಸ್ಟ್ ಮೇಡಮ್.
ಈ ಸಂಡೇ ಲಾಸ್ಟಾ? ಎಷ್ಟು ದಿನದಿಂದ ಇಟ್ಟಿದ್ದೀರಾ?
Ten days show, three days ಆಗಿದೆ ಇವಾಗ.
Ten days ಆಯ್ತಾ? ತ್ರೀ ಡೇಸ್ ಆಗಿದೆಯಾ? ಎಲ್ಲ ಕಡೆ ಎಕ್ಸಿಬಿಷನ್ ಇಡ್ತೀರಾ?
ಹೌದು ಮೇಡಮ್, ಎಲ್ಲ ಕಡೆ ಎಕ್ಸಿಬಿಷನ್.
ಓಕೆ.